Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಸೊ ತುಂಬ ಜನಕ್ಕೆ ಅದು ಯೂಸ್ಫುಲ್ ಆಗುತ್ತೆ. ಸೊ ಮನೇಲಿ ಇರೋ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಬ್ಯೂಟಿ ಟಿಪ್ಸ್ ಹೇಗೆ ಫಾಲೋ ಮಾಡೋದು ಅಂತ ನೋಡಿ. ಸೊ ತುಂಬ ಜನಕ್ಕೆ ಏನಾಗಿರುತ್ತೆ ಅಂದರೆ, ಈ ಕಣ್ಣುಗಳ ಕೆಳಗಡೆ ಎಲ್ಲ ಡಾರ್ಕ್ ಫ್ರೆಂಡ್ಸ್, ಅವ್ರ ನಿದ್ದೆ ಸಲ್ಲದೆ, ನಿದ್ದೆ ಸರಿಯಾಗಿ ಇಲ್ಲದೆ ಸುಕ್ ಥರ ಆಗಿರುತ್ತೆ. ಸೊ ರಿಂಕಲ್ಸ್ ರಿಂಕಲ್ಸ್ ಬಂದಿರುತ್ತೆ ಕಣ್ಣು ಕೆಳಗಡೆ ಎಲ್ಲ. ಸೊ ಹಾಗೆ ಫೇಸ್ ಮೇಲೆ ಪಿಂಪಲ್ಸ್ ಆಗಿ ಅದು ಡಾಟ್ಸ್ ಎಲ್ಲ ಹಾಗೆ ಉಳ್ಕೊಂಡಿರುತ್ತೆ. ತುಂಬ ಜನಕ್ಕೆ ಆ ಡಾಟ್ಸೇ ಹೋಗೋದಿಲ್ಲ. ಆ ಡಾಟ್ಸ್ ಹೇಗೆ ಹೋಗೋದು, ಹೇಗೆ ರಿಮೂವ್ ಮಾಡೋದು ಅಂತಂದರೆ, ಸೊ ಈಗ ನಾವು ಇದನ್ನು ಟಿಪ್ಸು ಫಾಲೋ ಮಾಡಿ, ಆವಾಗ ನೀವೇ ನೋಡ್ತೀರಾ ಎಷ್ಟು ಬೇಗ ಅದು. ಅದನ್ನು ರೊಟೀನ್ ನಾವು ವಾರಕ್ಕೊಂದ್ಸರಿ ನಾವು ಈ ರೀತಿ ಹಚ್ಕೋತಾ ಹೋಗಬೇಕು. ವಾರಕ್ಕೊಂದ್ಸಲಿ ಅಥವಾ ಎರಡು ಸರಿ ಈ ರೀತಿ ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗೆ ಅಂತ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಈಸಿಯಾಗಿರುತ್ತೆ, ಮನೇಲಿ ಸಿಗೋ ಪದಾರ್ಥಗಳಲ್ಲೇ ಸಿಂಪಲ್ಲಾಗಿ ಮುಗಿಸ್ಬೋದು. ನೋಡೋಣ ಈಗ. ಈಗ ನಾನು ಇದರಲ್ಲಿ ಒಂದು ಅರ್ಧ ಪೀಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಈಗ ಕಟ್ ಮಾಡಿರೋದು ನೋಡಿ. ಹೀಗೆ ನಾನು ಇವಾಗ ಇದನ್ನು ಸಿಪ್ಪೆ ತೆಕ್ಕೋಬೇಕು ನೋಡಿ. ಈ ರೀತಿ ಸಿಪ್ಪೆ ತೆಕ್ಕೊಂಬಿಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ತೆಕ್ಕೊಳ್ಳಿ. ಈ ಕತ್ತಿಗೆ, ನೆಕ್ಗೆ ಅಥವಾ ನಿಮಗೆ ಬ್ಯಾಕಲ್ಲಿ ಕೂಡ ಕೆಲವೊಬ್ರಿಗೆ ಪಿಂಪಲ್ಸ್ ಇರುತ್ತೆ. ಡ್ಯಾಂಡ್ರಫ್ ಎಲ್ಲ ಬಿದ್ದು ಬಿದ್ದು ಏನಾಗಿರುತ್ತೆ ಅಂದರೆ ನಮಗೆ ಬ್ಯಾಕಲ್ಲಿ ಕೂಡ ನೆಕ್ ಹತ್ರ, ಬ್ಯಾಕ್ ಹತ್ರ ಸೊ ಎಲ್ಲ ಒಂದು ಸ್ವಲ್ಪ ಪಿಂಪಲ್ಸ್ ಥರ ಬಂದಿರುತ್ತೆ, ಗುಳ್ಳೆಗಳು. ಸೊ ಅದು ಒಣಗೋಗಿರುತ್ತೆ, ಆದರೆ ಅದು ಕಲೆ ಹಾಗೇ ಉಳ್ಕೊಂಡಿರುತ್ತೆ, ಅದು ಕಲೆ ಹೋಗಿ ಇರಲ್ಲ. ಸೊ ಡೀಪ್ ಇರೋ ಬ್ಲೌಸಸ್ಸು ಏನಾದರೂ ಹಾಕಬೇಕು ಅಂದರೆ ಅದು ತುಂಬ ಅಸಹ್ಯವಾಗಿರುತ್ತೆ. Black black dot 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 ಎಲ್ಲ ಇರುತ್ತೆ. ಸೊ ಈ ರೀತಿ ಹಚ್ಕೊಳ್ಳಿ ನೀವು ಆವಾಗವಾಗ, ವೀಕ್ಲಿ ಟೂ ಟೈಮ್ಸ್ ಆದರೂ ಹಚ್ಚಿ, ಖಂಡಿತ ಅದು ರಿಮೂವ್ ಆಗಿಬಿಡುತ್ತೆ. ಈಗ ನಾನು ಇದನ್ನು ತುರ್ಕೋಬೇಕು, ಚೆನ್ನಾಗಿ ತುರ್ಕೊಂಬಿಡಿ ನೀಟಾಗಿ. ಈ ರೀತಿ ಏನಾದರೂ ನಾವೊಂದು ತುರಿಯೋದು ಯಾವುದಾದ್ರೂ ತೊಗೊಂಡು ಚಿಕ್ಕದಾಗಿ ನೈಸಾಗಿ ತುರ್ಕೊಂಬಿಟ್ರೆ ನಮಗದು ಜ್ಯೂಸ್ ಬೇಕು, ಎತ್ಕೊಂಬಿಡಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ರು ಗೊತ್ತಿರಲ್ಲ ಫ್ರೆಂಡ್ಸ್. ಈ ರೀತಿ ಮಾಡ್ಕೊತಾ ಇರಿ ನಿಮಗೆ. ಈ ಕೆಲ ಇವಾಗಂತೂ ಎಲ್ಲರಿಗೂ ಡ್ಯಾಂಡ್ರಫ್ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಡ್ಯಾಂಡ್ರಫ್ ಜಾಸ್ತಿ ಆಗಿ ಆಗಿ ಏನಾಗ್ಬಿಡುತ್ತೆ ಅಂದರೆ ನಮಗೆ ಬ್ಯಾಕಲ್ಲಿ ನಮಗೆ ಗುಳ್ಳೆಗಳು ಜಾಸ್ತಿ ಆಗ್ತಾ ಇರುತ್ತೆ ಡ್ಯಾಂಡ್ರಫ್ ಬಿದ್ದು. ಸೊ ಇಲ್ಲಾಂದರೆ ಕೆಲವೊಬ್ರಿಗೆ ಹಾಗೇ ಗುಳ್ಳೆ ಬಂದ್ಬಿಡುತ್ತೆ. ಸೊ ಅದೆಲ್ಲ ಕಲೆಗಳಾಗಿ ಉಳ್ಕೊಂಬಿಡುತ್ತೆ. ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು, ಡೀಪ್ ಬ್ಲೌಸ್ಗಳೆಲ್ಲ ಹಾಕ್ಕೋಬೇಕು ಅಂದರೆ ಅದೊಂದು ರೀತಿ ಅಸಹ್ಯವಾಗಿರುತ್ತೆ. ಸೊ ನೀವು ಈ ರೀತಿ ಟ್ರೈ ಮಾಡ್ತಾ ಇರಿ, ಒಂದು ತ್ರೀ ಮಂತ್ಸಲ್ಲೇ ನಿಮಗೆ ಕ್ಲಿಯರಾಗಿ ರಿಸಲ್ಟ್ ಗೊತ್ತಾಗುತ್ತೆ. ವೀಕ್ಲಿ ಟೂ ಟೈಮ್ಸ್ ಹಚ್ತಾ ಇರಿ. ಯಾವುದು ಫಾಸ್ಟಾಗಿ ಕೆಲಸ ಮಾಡುತ್ತೋ ಅದು ಅಷ್ಟು ಎಫೆಕ್ಟಿವ್ ಜಾಸ್ತಿ ಆಗುತ್ತೆ ಸ್ಕಿನ್ಗೆ. ನಿಧಾನಕ್ಕೆ ರಿಸಲ್ಟ್ ಕೊಡೋದನ್ನೇ ತುಂಬ ಚೆನ್ನಾಗಿ ಕೆಲಸ ಆಗುತ್ತೆ. ಹಾಗೆ ನಮಗೆ ಅದರಲ್ಲಿ ಏನು ಎಫೆಕ್ಟಿವ್ ಇರಲ್ಲ ಅಂತ. ಸೊ ಯಾವುದೇ ಮೆಡಿಸಿನ್ ಅಷ್ಟೇ ಫಾಸ್ಟಾಗಿ ಏನಾದರೂ ಕೆಲಸ ಆಯಿತು ಅಂದರೆ ಅದರಲ್ಲಿ ಡೋಸ್ ಜಾಸ್ತಿ ಇರುತ್ತೆ. ಸೊ ಅದರಲ್ಲಿ ಬೇಗ ನಮಗೆ ಕ್ಯೂರ್ ಆಗುತ್ತೆ ಅಷ್ಟೇ ಹೊರತು ಮತ್ತು ಒಳಗೆ ಹಾಗೇ ಇರುತ್ತೆ. ಅದೇ ನಾವು ನಿಧಾನಕ್ಕೆ ಹೋಗಿದ್ರೆ ಅದು ಯಾವುದು ಸೈಡ್ ಎಫೆಕ್ಟಿವ್ ಇಲ್ಲದೆ ಸ್ಲೋ ಆಗಿ ಕ್ಲಿಯರ್ ಆಗುತ್ತೆ. ಸೊ ನೀವು ವಾರಕ್ಕೆ ಎರಡೆರಡು ಸರಿ ಹಚ್ತಾ ಬನ್ನಿ, ಇದನ್ನು ಖಂಡಿತ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈಗ ನೋಡಿ, ನಾನು ಇದೇ ಬೌಲಲ್ಲಿ ಈ ಥರ ಒಂದು ಕಾಟನ್ ಬಟ್ಟೆ ತಗೊಳ್ರಿ, ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಹಿಂಡ್ಕೊಳ್ಳಿ. ಸ್ಟ್ರೈನರಲ್ಲಿ ಕೂಡ ಹಾಕಿ ಹಿಂಡ್ಕೋಬೋದು, ಆದರೆ ಅಷ್ಟು ನೀಟಾಗಿ ಇನ್ನೂ ಅದರಲ್ಲಿರೋ ರಸ ಬರೋದಿಲ್ಲ. ಸೊ ನೀವು ಈ ರೀತಿ ಒಂದು ಕಾಟನ್ ಕ್ಲಾತ್ ತಗೊಂಡು ಹಿಂಡ್ಕೊಂಡ್ರೆ ನೀಟಾಗಿ ರಸ ಎಲ್ಲ ಬಂದುಬಿಡುತ್ತೆ. ನೋಡಿ, ಈ ರೀತಿ ನೋಡಿದ್ರಲ್ಲ ರಸ ಹೇಗೆ ಬರುತ್ತೆ. ಸೊ ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಒಂದು ಅರ್ಧ ಮುಕ್ಕಾಲು ಪೊಟ್ಯಾಟೊ ಸೇರಿಸ್ಕೊಳ್ಳಿ. ಬರೀ ಫೇಸಿಗೆ ಮಾತ್ರ ಆದರೆ ಅದರಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡು ಮಾಡ್ಕೋಬೋದು. ಕೈ, ಕಾಲು, ಬ್ಯಾಕ್ ನೆಕ್ಕು, ಸೊ ನಾವು ಮುಖ ಯಾವ ಎಲ್ಲಿ ಬೇಕೋ ಅಲ್ಲಿ ನೀಟಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಡಾರ್ಕ್ ನಮಗೆ ಮಾರ್ಕ್ಸ್ ಎಲ್ಲ ಇರುತ್ತಲ್ಲ, ಡಾರ್ಕಲ್ಲಲ್ಲೇ ಡಾಟ್ ಡಾಟ್ ಅದೆಲ್ಲ ರಿಮೂವ್ ಆಗುತ್ತೆ. ಕಣ್ಣು ಕೆಳಗಡೆ ಹಾಗೆ ನಮಗೆ ಸುಕ್ಕು ಥರ ಇರುತ್ತಲ್ವ, ಅದು ಕೂಡ ರಿಮೂವ್ ಆಗುತ್ತೆ. ಯಾವುದನ್ನೇ ಆಗಲಿ ಸ್ವಲ್ಪ ದಿನ ಯೂಸ್ ಮಾಡ್ತಾ ಇದ್ದಾಗಲೇ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವೊಂದು ತ್ರೀ ಮಂತ್ಸ್ ಯಾವುದನ್ನೇ ಆಗಲಿ ಯೂಸ್ ಮಾಡಿ ಕರೆಕ್ಟಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಒಂದಿನ ಎರಡು ದಿನ ಹಚ್ಚಿ ಆಮೇಲೆ ಬಿಟ್ಟರೆ ಅದು ಏನು ರಿಸಲ್ಟ್ ಬಂದಿಲ್ಲ ಅನ್ನೋ ಫೀಲ್ ಬರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತಾ ಇರಬೇಕು, ಮಾಡಿದ್ರೇ ಅದ್ರ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ನೀವು ಇದನ್ನೇ ಒಂದು ತ್ರೀ ಮಂತ್ಸ್ ಯೂಸ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಫೇಸಲ್ಲಿ ಅಂತ. ಹಾಗೆ ನೋಡಿ, ನಾನು ಇಲ್ಲಿ ಸ್ವಲ್ಪ ಟರ್ಮರಿಕ್ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಶಸ್ ಒಂದು ಪ್ಯಾಕೆಟಷ್ಟು ನೆಸ್ಲೆ ಕಾಫಿ ಪೌಡರ್ ತೊಗೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದು ಕಾಫಿ ಪೌಡರ್ ಇದೆಯೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾವು ಇದನ್ನೇ ಯೂಸ್ ಮಾಡೋದು, ಸೊ ಅದನ್ನೇ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಂಡಿತ ಫ್ರೆಂಡ್ಸ್, ನೀವು ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಗೊಂದು ತ್ರೀ ಟೈಮ್ಸ್ ಟೂ ಟೈಮ್ಸು ಹಚ್ಚೋ ಟೈಮ್ಗೆ ನಿಮಗೆ ಸ್ವಲ್ಪ ಸ್ವಲ್ಪ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ. ನೀವು ತಪ್ಪದೆ ಒಂದು ಎರಡು ಮೂರು ಟೈಮು ಹಚ್ಚಿ ಹಚ್ಚಿ ನೀವು ಒಂದು ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ನೀವು ಮಂತ್ಲಿ ವೀಕ್ಲಿ ಟೂ ಟೈಮ್ಸ್ ಹಚ್ಕೊಂಡೋಗಿ ರಿಸಲ್ಟ್ ಬಂದಿಲ್ಲ ಅಂದರೆ ಕೇಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ.
ಇದು ನೀಟಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಟೆನ್ ಮಿನಿಟ್ಸ್ ಹಾಗೆ ಬಿಡಬೇಕು. ನಿಮಗೆ ತೋರಿಸ್ತೀನಿ ಸ್ವಲ್ಪ ಹಾಗೇ ನೋಡಿ. ಈ ರೀತಿ ನೀಟಾಗಿ ಯಾವುದನ್ನೇ ಆಗಲಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಹಚ್ಕೊಳ್ಳಿ. ನಾನು ಫೇಸ್ಗೂ ಹಚ್ಕೋಬೇಕು. ಸೊ ಇವಾಗ ನಿಮಗೆ ಕೈಗೆ ಹಚ್ಬಿಟ್ಟೆ ತೋರಿಸ್ತಾ ಇದ್ದೀನಿ. ಯಾವುದನ್ನೇ ನೀವು ಅಪ್ಲೈ ಮಾಡಬೇಕಂದ್ರೆ ಫಸ್ಟ್ ಕೈಗಳಿಗೆ ಅಪ್ಲೈ ಮಾಡ್ಕೊಂಡು ಆಮೇಲೆ ಮಾಡ್ಕೊಳ್ಳಿ. ಪ್ರತಿ ಸರಿ ನಾನು ಹೇಳ್ತಾ ಇರ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್, ತಪ್ಪದೆ ಮಾಡಿ ನೀವು. ತುಂಬ ಜನ ಅದೇ ರೀತಿ ಈ ಥರ ಇರುತ್ತೆ, ಏನು ಮಾಡೋದು ಅನ್ನೋ ಥರ ಫೀಲಿಂಗಲ್ಲಿ ಇರ್ತಾರೆ ತುಂಬ ಜನನೇ. ಸೊ ನೀವು ಸಿಕ್ಕಿದಾಗ ಈ ಥರ ಟಿಪ್ಸು ಫಾಲೋ ಮಾಡಿ. ಚೆನ್ನಾಗಿ ಈ ಥರ ಹಚ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ತಾಯಿರಿ. ಸ್ವಲ್ಪ ಸ್ವಲ್ಪನೇ ಹಾಕಿ. ನಾನು ಒಂದೇ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ. ಸೊ ಈ ಥರ ಹಚ್ಬಿಟ್ಟು ನೀಟಾಗಿ ನೀವು ಮತ್ತೆ ನೀವೇನು ಮಾಡಬೇಕು ಅಂದರೆ, ನಾವು ಆಗಲೇ ಇದು ಪೊಟ್ಯಾಟೋದಿತ್ತಲ್ವ, ಸೊ ಅದ್ರ ಜ್ಯೂಸ್ ತೆಗೆದ್ಬಿಟ್ಟು ಹಾಗೆ ಇಟ್ಟಿದ್ದೀವಲ್ಲ, ಸೊ ಇದನ್ನು ಸೇರಿಸಿ ಸ್ವಲ್ಪ ಹೀಗೆ ಸ್ಕ್ರಬ್ ಮಾಡ್ಕೊಳ್ಳಿ. ಅದು ವೇಸ್ಟ್ ಮಾಡಿ ಬಿಸಾಕಬೇಡಿ, ರಸ ಹಿಂಡ್ಬಿಟ್ಟು. ಸೊ ಅದನ್ನು ಸೇರಿಸಿ ಈ ಥರ ನೀಟಾಗಿ ಮಾಡ್ಕೋಬೇಕು. ಇದು ಒಂದು ರೀತಿ ಸ್ಕ್ರಬ್ ಥರ ಯೂಸ್ ಆಗುತ್ತೆ ಫ್ರೆಂಡ್ಸ್ ನಮಗೆ ಫೇಸಲ್ಲಿ. ಯಾವುದಾದ್ರೂ ಗುಳ್ಳೆಗಳು ಬಂದು ನಿಮಗೆ ಸ್ಕಿನ್ ಮೇಲೆ ಬಂದಿರುತ್ತೆ, ನೋಡಿರ್ತೀರಲ್ವ ನೀವು, ಒಂಥರ ಹೊಟ್ಟು ಥರ ಬಂದಿರುತ್ತೆ. ಗುಳ್ಳೆಗಳು ಒಣಗೋಗಿದ್ರು ಕೂಡ, ಗುಳ್ಳೆ ಹೊಡೆದೋಗಿದ್ರು ಕೂಡ ಪಿಂಪಲ್ಸು, ಸೊ ಅದ್ರ ಮೇಲೆ ಹೊಟ್ಟು ಥರ ಹಾಗೇ ಇರುತ್ತೆ, ಡ್ರೈ ಡ್ರೈ ಆಗಿ. ಸೊ ಈ ರೀತಿ ನೀವು ಈ ಪೊಟ್ಯಾಟೊ ಸಿಪ್ ಇದೆಯಲ್ಲ, ನಾವು ಮ್ಯಾ ತುರ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಸೊ ರಸ ಹಿಂಡ್ಬಿಟ್ಟು, ಸೊ ಅದರಲ್ಲಿ ನೀವು ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆ ಹೊಟ್ಟೆಲ್ಲ ರಿಮೂವ್ ಆಗುತ್ತೆ, ಹಾಗೆ ನಮಗೆ ಆ ಕಲೆಗಳು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಐದು ನಿಮಿಷ ನೀಟಾಗಿ ಈ ಥರ ಹಚ್ಕೊಂಡು ಒಂದು ಎರಡು ನಿಮಿಷ ಬಿಡಿ. ಆಮೇಲೆ ಮತ್ತೆ ವಾಶ್ ಮಾಡೋ ಟೈಮಲ್ಲಿ ನಾವು ಈ ರೀತಿ ಸ್ಕ್ರಬ್ ಮಾಡಬೇಕು. ಫಸ್ಟ್ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿ ಬಿಟ್ಬಿಡಿ. ನಂತರ ನಾವು ಈ ರೀತಿ ಸ್ವಲ್ಪ ಅದೇ ಪೊಟ್ಯಾಟೊ ತಗೊಂಡು ಸ್ಕ್ರಬ್ ಮಾಡಿ ಒಂದು ನಿಮಿಷ ಎರಡು ನಿಮಿಷ ಆಮೇಲೆ ನೀವು ತೊಳಿಬೇಕು. ನೆನ್ಪಿಟ್ಕೊಳ್ಳಿ, ಹಚ್ಕೊಂಡು ಐದು ನಿಮಿಷ ಬಿಟ್ಟು ನಂತರ ನೀವು ಇದೇ ಪೊಟ್ಯಾಟೊದಲ್ಲಿ ಸ್ಕ್ರಬ್ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಮಸಾಜ್ ಥರ ಮಾಡಿಬಿಟ್ರೆ ಎಲ್ಲ ಇದು ಡಾಕ್ ಡಾಟ್ ಡಾಟ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಸ್ವಲ್ಪ ಮೇಲೆ ಮೇಲೆ ಹುಟ್ಟುತ್ತದೆಲ್ಲ ಹೋಗ್ಬಿಡುತ್ತೆ. ಸೊ ಈಗ ನಾನು ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ.
ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ನೋಡಿ, ಇದು ಸ್ಕ್ರಬ್ ಮಾಡಿ ನೀಟಾಗಿ ಇದು ಮಾಡಿದ್ದೀನಿ ಒಂದು ಐದು ನಿಮಿಷ, ಯಾವ ಥರ ಆಗಿದೆ. ಈ ಕೈ ನೋಡಿ, ನಾನು ಹಚ್ಚಿಲ್ಲ ಏನು, ಆ ಕೈ ನೋಡಿ ಎಷ್ಟು ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ನೋಡಿ. ಇದೇ ರೀತಿ ನೀವು ಫೇಸ್ ಕೂಡ ಅಪ್ಲೈ ಮಾಡ್ತಾಯಿರಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ನೀವು ಸ್ವಲ್ಪ ಮಾಯಿಶ್ಚರೈಸರ್ ಏನಾದರೂ ಅಪ್ಲೈ ಮಾಡ್ಕೊಳ್ಳಿ ಸ್ಕಿನ್ಗೆ. ಡೈರೆಕ್ಟಾಗಿ ಏನು ಫೇಸ್ಗೆ ಆ ಮೇಕಪ್ ಆ ಥರ ಎಲ್ಲ ಮಾಡ್ಕೋಬೇಡಿ. ಯಾವಾಗಲೂ ಫ್ರೀ ಟೈಮಲ್ಲಿ ನೀವು ಮನೇಲಿದ್ದಾಗ ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ನಿಮಗೆ ಅಂತ ನೀವು ಟೈಮ್ ಇಟ್ಟು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಹಾಗೆ ಗ್ಲೋನೆಸ್ ಕೂಡ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching. ನೋಡಿ ಎಷ್ಟು ನೀಟಾಗಿದೆ, ಟ್ರೈ ಮಾಡಿ ನೀವು ಕೂಡ. ಓಕೆ ಫ್ರೆಂಡ್ಸ್, ಮತ್ತೆ ಇದೇ ಥರ ವೀಡಿಯೋಗಳು ನಿಮಗೆ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. Thank you for watching.